ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಮನೆ ಸ್ಥಿತಿನ ಎಲ್ಲ ತೋರಿಸ್ತೀನಿ ಹೆಂಗಿದೆ ಅಂತ, ಬನ್ನಿ ನೋಡೋರಂತೆ. ಮನೆ ಖಾಲಿ ಮಾಡೋ ತನಕ ನಮ್ಮ ಅವತಾರ ನೋಡೋಕ್ಕಾಗಲ್ಲ, ಅಷ್ಟು ವರ್ಸ್ಟಾಗಿರುತ್ತೆ ಕೆಲಸ.
ನೀನೇನು ಹೆಂಗಿದ್ರು ಚೆನ್ನಾಗಿ.
ಸಖತ್ತು ತುಂಬ ತುಂಬ ಕಾಲು ನೋವು ಅಂದ್ಬಿಟ್ಟಿತ್ತು ರಾತ್ರಿ. ನನ್ನ ಮಗಳು ಚೆನ್ನಾಗಿ ಕಾಲು ನೋವು ಒತ್ಕೊಟ್ಲು, ಹಾಗಾಗಿ ಒಳ್ಳೆ ನಿದ್ರೆ ಮಾಡಿದೆ. ಬೆಳಗ್ಗೆ ಎದ್ದು ಬಂದು ತಿಂಡಿ ಮಾಡಿಕೊಟ್ಟು ಮಕ್ಳಿಗೆ ಕಳಿಸ್ಕೊಟ್ಟೆ. ನನ್ನ ಮಗಳನ್ನ ಮಾತ್ರ ಉಳಿಸ್ಕೊಂಡಿದ್ದೀನಿ, ಚಿಕ್ಕವಳನ್ನ. ಇನ್ನು ದೊಡ್ಡವಳೊಬ್ಳು ಹನಿ ಮತ್ತು ಪ್ರೀತಿ ಇಬ್ಬರು ಕಾಲೇಜ್ಗೆ ಹೋದರು. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಎಲ್ಲ ಗಂಟು ಮೂಟೆ ಕಟ್ಬಿಟ್ಟಿದ್ದೀವಿ ಈಗ ಆಲ್ರೆಡಿ. ನಾಳೆ ಬೆಳಗ್ಗೆ ಹೊರಡಬೇಕು. ಸ್ನಾನ ಮಾಡಿಕೊಂಡು ಮಕ್ಕಳು ಕಾಲೇಜ್ಗೆ ಹೋಗಿದ್ದಾರೆ ಇಬ್ಬರು, ನನ್ನ ಮಗ ಮತ್ತು ಮಗಳು. ಪೂಜೆ ಆಗಿದೆ, ಪೂಜೆ ಸಾಮಾನುಗಳು ಕೂಡ ತೊಳ್ಕೊಬೇಕು. ದೀಪ ಉರಿತಾ ಇದೆ, ಹಾಗಾಗಿ ಇನ್ನೊಂದು ಸ್ವಲ್ಪ ಇನ್ನೊಂದು ಅರ್ಧ ಗಂಟೆ ದೇವ್ರ ಮನೆಯೂ ಕೂಡ ಮತ್ತೆ ಕ್ಲೀನ್ ಮಾಡ್ಕೋಬೇಕು. ಇವತ್ತಿಗೆ ಲಾಸ್ಟ್, ನಾಳೆ ಬೆಳಗ್ಗೆನೇ ಹೊರಡಬೇಕು. ಎಲ್ಲ ರೆಡಿಯಾಗಿದೆ. ಎಂಥ ಕೆಲಸಗಳು ಅಂದರೆ, ಹಾಂ ಬಂದೆ ಕಣಪ್ಪಿ. ಕೆಲಸಗಳಂತೂ ಎಷ್ಟು ಮಾಡಿದ್ರೂ ಮುಗಿಯಲ್ಲ ನೋಡಿ. ಈ ರೂಮಲ್ಲಿ ಒಂದಷ್ಟು ಐಟಮ್ಸ್ಗಳು ಎಲ್ಲ ಕಡೆ ಮಂಚಗಳೆಲ್ಲ ಬಿಚ್ಚಿಟ್ಟಿರೋದು, ಸಾಗಿಸ್ಬಿಟ್ರೆ ಸಾಕಾಗ್ಬಿಟ್ಟಿದೆ. ಇದೆಲ್ಲ ಸಾಗಿಸ್ಬಿಟ್ಟು ನಾವಲ್ಲಿ ಸೆಟ್ಲಾಗ್ಬಿಟ್ರೆ ಯಪ್ಪ. ನೋಡಿ ಬುಕ್ಸ್ಗಳು, ಬಟ್ಟೆಗಳನ್ನ ಇಲ್ಲೂ ಒಣಗಾಕಿರೋದು. ನಿನ್ನೆ ಎರಡು ರೌಂಡು, ಇವತ್ತು ಒಂದು ರೌಂಡ್ ಹಾಕಿದ್ದೀವಿ. ಬಚ್ಚಲು ಮನೆಲ್ಲ ಟಾಯ್ಲೆಟೆಲ್ಲ ಉಜ್ಜಿದ್ದೀನಿ, ಹೆಂಗಾಗಿದೆ ಅಂತ ಗೋಡೆಗೆ. ಇದಕ್ಕೆ ಹದಿನೈದು ಸಾವಿರ ರೂಪಾಯಿ. ನಾವು ಬಂದು ಹೊಸದ್ರಲ್ಲೇ ಈ ಗೋಡೆ ಒಂದು ತಿಂಗಳು ಇರಲಿಲ್ಲ, ಒಂದು ಹದಿನೈದು ದಿನಕ್ಕೆ ಎಲ್ಲ ಈ ರೀತಿ ಬಿಟ್ಕೋತು. ಇದಕ್ಕೆ ಹದಿನೈದು ಸಾವಿರ ರೂಪಾಯಿ ಪೇಂಟಿಂಗ್ ಚಾರ್ಜ್ ತೊಗೊಂಡಿರೋದು. ಇದನ್ನು ಬೇರೆ ಬಾಂಡ್ ಪೇಪರ್ ಮೇಲೆ ಮೆನ್ಷನ್ ಮಾಡಿರೋದು. ಅನ್ಯಾಯ. ಇಲ್ಲಿ ಈ ಮನೆಗೆ ಬಂದಂತೂ ಭಾರಿ ಬೇಜಾರು ನೋಡಿ ಹೆಂಗೈತೆ ಮನೆ ಅಂತ. ಹಾಂ, ಗುಳ್ ಮನೆಯೇ ವಾಸಿ. ಎಲ್ಲ ಉದ್ರಿ ಉದ್ರಿ ಒರಳು ಕಲ್ಲಿಗೆ ನೋಡಿ ಹೆಂಗೆ ಬಿದ್ದೈತೆ ಅಂತ. ಒಂದು ನೀರು ಹೋಗಲ್ಲ, ಏನಿಲ್ಲ, ಒಂದು ಏನು ಫೆಸಿಲಿಟೀಸ್, ಒಂದು ಸರ್ವಿಸ್ ಕೊಟ್ಟಿಲ್ಲ ನಮ್ಗೆ ಇದುವರೆಗೂ. ನೋಡಿ ಬಂದಾಗಿಂದನೂ ಹಂಗೆ ಆಗತ್ತದು. ಮನೆ ಕುಲ್ವಾಗಂತೂ ಇಲ್ಲ. ನಾವು ಪ್ರತಿ ವಾರ ಭಾನುವಾರ ಬಂದರೆ ಒಳ್ಳೆ ಹುಚ್ಚಿ ಕಣಂಗೆ ಆಗ್ಬಿಡ್ತಿತ್ತು ನಮಗೆ. ಬರೀ ಕ್ಲೀನ್ ಮಾಡೋದೇ ಆಗ್ಬಿಡೋದು. ವಾರಕ್ಕೊಂದು ಸರಿಯಲ್ಲಿ ಕ್ಲೀನ್ ಮಾಡ್ಕೋಬೇಕು ಅದನ್ನು, ಸಿಂಕ್ನೆಲ್ಲ. ಅಷ್ಟು ಗಲೀಜು, ನೀರು ತೊಳೆದಿರೋದು ಕೆಳಗಡೆಗೆ ಹಾಗೆ ಬರುತ್ತೆ. ಒಂದು ಏನಾರು ಕಟ್ಕೊಂಡ್ರು ಕೂಡ ಒಂದು ಸರ್ವಿಸ್ ಕೊಡಿಸಲ್ಲ. ನಾವೇ ದುಡ್ಡು ಕೊಡ್ತೀವಿ ಕರ್ಸಿ ಯಾರನ್ನಾರು ಅಂದರೆ ತಲೆನೇ ಕೆಡಿಸ್ಕೊಳಲ್ಲ. ಮೋಟ್ರ್ ಅದಾಗ ಅದೇ ಆಫ್ ಆಗಿದೆ ಆಟೋಮೆಟಿಕ್ಕು. ಅದನ್ನು ನಾವು ಕ ದುಡ್ಡು ಕೊಡ್ತೀವಿ ಕರ್ಸಿ ಅಂದರೂ ನಾಲ್ಕು ದಿನದ ತನಕ ನೀರು ಕೊಡ್ದಿರೋವು. ಲಾಸ್ಟ್ ಟೈಮಲ್ಲಿ ಭಾರಿ ಸತಾಯಿಸ್ಬಿಟ್ರು. ಓನರ್ಗಳು ಎಷ್ಟು ಚೆನ್ನಾಗಿ ಇದು ಮಾಡ್ತಾರೆ.
ಹಾಂ, ಒಂದು ಏನಾದ್ರು ಪ್ರಾಬ್ಲಮ್ ಇದ್ದರೆ ಎಷ್ಟು ಮುಂದೆ ನಿಂತ್ಕೊಂಡು ಮಾಡಿಕೊಡ್ತಾರೆ. ದುಡ್ಡು ಇಸ್ಕೊಳ್ಳಿ, ತೊಂದರೆ ಇಲ್ಲ, ದುಡ್ಡು ಇಸ್ಕೋಬೇಕು, ನಮ್ಮದೇ ಇರುತ್ತೆ ಫಾಲ್ಟ್ಗಳು ಕೆಲವೆಲ್ಲ. ಈಗ ನೋಡಿ ನೀರು ಹೋಗಲ್ಲ, ನೀರು ಹೋಗದೇ ಇದ್ದರೆ ಏನಾರು ಒಂದು ಡ್ರೈನೇಜ್ ಇದ್ದದೆಲ್ಲ ನೀಟಾಗಿ ತೆಗೆಸ್ಬಿಟ್ಟು ಮಾಡಿಸಿ ದುಡ್ಡು ಕೊಡ್ತೀವಿ ಅಂದರೂ ಮಾಡಿಸಿಲ್ಲ. ಏನು ಸರ್ವೀಸೇ ಇಲ್ಲ ನೋಡಿ. ಅಡುಗೆ ಮನೆ ಒಂದು ಶೆಲ್ಫ್ ಇಲ್ಲ, ಒಂದು ಬ ಪಾತ್ರೆಗಳು ಇಟ್ಕೊಳ್ಳೋಕೆ ಜಾಗ ಇಲ್ಲ ಇಲ್ಲಿ. ಪಾತ್ರೆಗಳನ್ನ ಹೆಂಗೆ ಇಟ್ಕೊಂಡಿದ್ವಿ ಗೊತ್ತಾ ನಾವು, ಹಿಂಗೆ ಓಪನ್ನು. ಕಿಚನ್ ಅಂತೂ ಭಾರಿ ಹಿಂಸೆ. ಈ ಮನೆಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸು, ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಬಾಡಿಗೆ. ವೇಸ್ಟ್ ಅಂದರೆ ವೇಸ್ಟ್ ವೇಸ್ಟ್. ಈ ಓನರಂತೂ ವೇಸ್ಟ್. ಯಾರು ಬರಬೇಡಿ ಅಂತೀನಿ ಮನೆಗೆ, ನಿಜವಾಗ್ಲೂ ನೆಮ್ಮದಿನೇ ಇಲ್ದಿರ ನಾನು ಮನೇಲಿ ಯಾರು ಬರಬೇಡಿ ದಯವಿಟ್ಟು. ಅಷ್ಟು ಬೇಜಾರಾಗ್ಬಿಟ್ಟೈತೆ ಈ ಮನೇಲಿ. ಅನ್ಯಾಯ ಮಾಡಿಬಿಟ್ಟ ಎಲ್ಲರಿಗೂ, ಒಂದು ಸಂಸಾರನೇ ಬೀದಿಗೆ ತಂದ್ಬಿಟ್ಟ ಅಯ್ಯಪ್ಪ, ಅದು ಬೇಜಾರು. ಸಖತ್ ಅಂದ್ರೆ ಸಖತ್ ಬೇಜಾರಾಗೋಯ್ತು. ಬೇಳೆ ಬೆಂದಿದೆ, ಎಲ್ಲ ಉಕ್ಕೋಗ್ಬಿಟ್ಟೈತಲ್ಲ ಅಪ್ಪಿ. ಮುಖ ತೊಳ್ಕೊಂಬಂದಿದ್ದು. ಫಸ್ಟು ತಿಂಡಿ ತಿನ್ಬಿಡೋಣ ಬಮ್ಮ. ತಿಂಡಿ ಇವತ್ತು ಕೋಳಿಗಳಿಗೆ ರಾಗಿ ತರಿಸಿರೋದು, ರಾಗಿನೇ ತಿಂದೇನೆ ನೋಡಿ, ಇನ್ನೂ ಅಷ್ಟು ರಾಗಿ ಐತೆ, ಬಿಡಿಸ್ಕೋಬೇಕು ನಾವೆಲ್ಲ. ಹುಳಿಯನ್ನು ಮಾಡಿರೋದು, ಹುಳಿಯನ್ನು ತಿಂದು ಅಡುಗೆ ಮಾಡಿ ಹೊರಡೋದು. ಅಪ್ಪಿ ಫಾಸ್ಟಾಗಿ ಬಪ್ಪ, ಹೊರಡೋಣ. ನಾಳೆ ರಘು ಬರ್ತಾನಂತೆ, ಅವನ ಜೊತೆ ಒಂದಿಬ್ಬರು ಕರ್ಕೊಂಬ ಅಂತ ಹೇಳಿರೋದು. ಅವರಿಬ್ಬರು ಬಂದ್ಬಿಟ್ರಂತೂ ದೇವ್ರ ದಯೆಯಿಂದ, ಅಯ್ಯಪ್ಪ ಭಗವಂತ ಯಾವ ಕಡೆಯಿಂದನಾರು ದಯೆ ತೋರಿಸ್ಬಿಟ್ರೆ ಸಾಕು, ಯಾರಾದರೂ ಹೆಲ್ಪ್. ಈ ಟೈಮ್ಗೆ ಯಾರೂ ಬರಲ್ಲ, ಸದ್ಯ ಹುಡ್ಗ ಬರ್ತೀನಿ ಅಂತ ಹೇಳೈತೆ.
ಅಮ್ಮ ಬಾ ದೇವ್ರ ಮನೆಗೆ ಒಂದು ನಿಮಿಷ.
ಫಸ್ಟ್ ರೀಲ್ ಮಾಡ್ಕೊಂಡ್ವಿ. ಮುದ್ದೆ ಸೊಪ್ಪು ಸಾರು, ಇದು ಮಸೊಪ್ಪು ಉಪ್ಪಿನಕಾಯಿ ಸಾಂಬಾರೆಲ್ಲ ಆಗಿದೆ, ಕೆಲಸ ಎಲ್ಲ ಮುಗಿಸಿದ್ದೀವಿ.
ಉಪ್ಪಿನಕಾಯಿ ಆಯಿತು, ಫಸ್ಟ್ ಬಾ ನೀನು ದೇವ್ರ ಮನೆ ಹತ್ರ.
ಸಾಕು ಸಾಕಾಗೋಯ್ತು. ಚಿನ್ನಿ ಏನು ಮಾಡಿದ್ಯಾ ಅಂತ?
ಅಮ್ಮ ಒಂದು ನಿಮಿಷ ನೋಡು, ಹೆಂಗನ್ಸುತ್ತೆ ನಿಂಗೆ ಹೇಳು.
ಹ್ಞೂ
ಇಷ್ಟು ದಿನ ನೋಡ್ತಿದ್ದಕ್ಕೆ ದೇವ್ರ ಮನೆ, ಇವತ್ತು ನೋಡ್ತಿರೋ ದೇವ್ರ ಮನೆಗೂ ಫುಲ್ಲು ಖಾಲಿ ಖಾಲಿ ಅಲ್ವಾ? ಅಂಥದ್ರಲ್ಲೂ ರಂಗೋಲಿ ಬಿಡಿಸ್ದೆ ಪಾಪ.
ಆಗಲಿ, ನಮ್ಮ ಏನು ಇರುತ್ತೆ ಪೂಜೆಗಳು ಮಾಡಲೇಬೇಕಾಗತ್ತೆ ಎಲ್ಲನೂ. ಈಗ ಮತ್ತೆ ಎಲ್ಲ ಪೂಜೆ ಸಾಮಾನೆಲ್ಲ ತೊಳೆದಿರೋದು, ಸ್ನಾನ ಮಾಡ್ಕೊಂಡೆಲ್ಲ. ಅಡುಗೆ ಮನೆಯೂ ಫುಲ್ಲು ಕ್ಲೀನ್ ಆಯಿತು, ಹೆಚ್ಚು ಕಮ್ಮಿ ಎಲ್ಲ ಮುಗ್ದಿದೆ. ಬೆಳಗ್ಗೆ ಒಂದು ತಿಂಡಿ ಒಂದು ಮಾಡ್ಕೋಬೇಕಷ್ಟೇ, ದೇವ್ರ ಮನೆದು ಫುಲ್ ಮುಗ್ದಿದೆ. ಇನ್ನೇನಪ್ಪ ಅಂದರೆ ನಾಳೆ ಬೆಳಗ್ಗೆನೇ ಹೋಗಿ, ಈಗ ಸಂಜೆ ಹೋಗ್ತೀನಿ, ನೈಟು ಒಂದು ಎಂಟೂವರೆಗೆ ಹೋಗ್ತೀನಿ. ಯಾಕಂದರೆ ರೀಸನ್ ಎರಡಿದೆ, ಒಂದು ಕೀ ಇಸ್ಕೋಬೇಕು, ಕೀ ಹ್ಯಾಂಡ್ ಓವರ್ ಮಾಡ್ಕೋಬೇಕು. ಇನ್ನೊಂದು ನಮ್ಮ ಅತ್ತೆ ಮಗಳು ಮಗಳದು ಮದುವೆ ಇದೆ, ಅತ್ತೆ ಮೊಮ್ಮಗಳದು ಮದುವೆ ಇದೆ, ಅಲ್ಲಿಗೆ ಹೋಗಬೇಕು, ನಂಜನಗೂಡಿಗೆ ಹೋಗಬೇಕು. ಎಲ್ಲ ಬಟ್ಟೆ ಎಲ್ಲ ಐರನ್ ಮಾಡ್ಕೊಂಡಿದ್ದೀನಿ, ಅದ್ರ ಮೇಲೆ ನೈಟಿ ಎಲ್ಲ ಇಟ್ಟಿದ್ದೀಯಲ್ಲ ಪಿ. ಈ ಸೀರೆ ತೊಗೊಂಡಿದ್ದೀನಿ ಮದುವೆಗೆ, ಇದನ್ನು ಅಲ್ಲೇ ಉಟ್ಕೊಂಡು, ಎಲ್ಲಿ ಮೆಡಿಕಲ್ ಹಿಂಭಾಗ ಆ ಮಳಿಗೆಲೆಲ್ಲ ಉಟ್ಕೊಂಡು ಹೊರಡಬೇಕು.
ಪಿನ್ಗಳಿದೆಯಾ?
ಎಲ್ಲ ತಗೋತೀನಿ ಈಗ, ಮೇಕಪ್ ಕಿಟ್ ಎಲ್ಲ ತಗೋತೀನಿ. ಐಬ್ರೋ ಮಾಡಿಸಿಲ್ಲ, ಐಬ್ರೋ ಮಾಡಿಸ್ಕೋಬೇಕು.
ಅಮ್ಮ ನಾನು ಹಂಗೆ ಹೇರ್ ಕಟ್ ಮಾಡಿಸ್ತೀನಲ್ಲ, ಬಾ ಮಾಡಿಸ್ಬಿಡೋದ.
ಮೊನ್ನೆಯಿಂದನೂ ಹ್ಞೂ ಮೊನ್ನೆಯಿಂದನೂ ಬರೀ ಇದೆಲ್ಲ ತೆಗಿಯೋದಾಗಿದೆ ನೋಡಿ. ಮತ್ತೆ ಕರ್ಟನ್ಗಳೆಲ್ಲ ವಾಷಿಂಗ್ ಮಿಷನ್ಗೆ ಹಾಕಿದ್ದು ಇವೆಲ್ಲನೂ ಮತ್ತೆಲ್ಲ ಒಗೆಯೋಕೆ ಹಾಕೆಲ್ಲ ಒಣಗಾಕಿದ್ದೀನಿ. ಇಲ್ಲಿಲ್ಲೇ ಹಾಕ್ಕೊಂಡಿದ್ದೀನಿ. ಆಚೆ ಕಡೆನೂ ಒಂದು ರೌಂಡ್ ಬಿದ್ದಿದೆ, ಇನ್ನೂ ಒಂದು ರೌಂಡ್ ಹಾಕಬೇಕು. ಬಟ್ಟೆಗಳಂತೂ ಬೇಕಾದಷ್ಟಿತ್ತು. ಈಗ ಸದ್ಯಕ್ಕೆ ಇಷ್ಟು ಮುಗಿಸ್ಕೊಂಡಿದ್ದೀವಿ. ಮೂರು ಗಂಟೆ ಆಯಿತು ಇಷ್ಟು ಮುಗಿಸೋ ತನಕ. ನಂಬ್ತಿರೋ ಬಿಡ್ತಿರೋ ಬೆಳಗ್ಗಿಂದ ಕೆಲಸ, ನಿನ್ನೆ ಮೊನ್ನೆಯಿಂದನೂ ಒಂದೇ ಸಮ ಕೆಲಸ. ನಾನು ಮೆಡಿಕಲ್ಗೆ ಹೋಗ್ತಿರೋದೇ ಮೂರು ಮೂರುವರೆಗೆ ಹೋಗ್ತಾ ಇದ್ದೀನಿ. ಹಿಂಗಾಗ್ಬಿಟ್ಟಿದೆ ಮನೆ ಶಿಫ್ಟಿಂಗ್ ಅಂದರೆ ಭಾರಿ ಹಿಂಸೆ ಇದೆ. Horrible Horrible ಕೆಲಸ ಇದೆ.
ಏ ಇದಂತೂ ಮನೆ ಹಾರರ್ ಇದು, ಫ್ರೀಕಿ ಇದು, ಫ್ರೀಕಿ ಎಕ್ಸ್ಪೀರಿಯನ್ಸ್ ಆಗಿರೋದು ನಮಗೆ.
ಹಾರರ್ ಮನೆಯಲ್ಲಿ ಹಾರಿಬಲ್ ಕೆಲಸ. ಹ್ಞೂ ಅದೇ ಹಾರಿಬಲ್ ಕೆಲಸ, ಅದು ಹಾರರ್ ಮನೆಯಲ್ಲಿ. ಹೋಗೋಣ, ಎಲ್ಲನೂ ಫೇಸ್ ಮಾಡಿದ್ದೀವಿ. Great great great. ಬನ್ನಿ ಊಟ ಮಾಡೋಣ. ಫಸ್ಟು ಹೊಟ್ಟೆ ಹಸಿತಾ ಇದೆ ನಂಗಂತೂ, ಸಖತ್ ಹೊಟ್ಟೆ ಹಸಿತಾ ಇದೆ. ಕೆಲಸ ಮಾಡಿದ್ದಕ್ಕೂ ಅದಕ್ಕೂ ಸುಸ್ತು ಬೇರೆ ಆಗ್ತಾಯಿದೆ, ಹೊಟ್ಟೆ ಬೇರೆ ಹಸಿತಾ ಇದೆ. ಹಾಗಾಗಿ ಊಟ ಮಾಡ್ಬಿಟ್ಟು ಮತ್ತೆ ಅದೇ ಹೇಳಿದ್ನಲ್ಲ, ಐಬ್ರೋ ಮಾಡಿಸ್ಕೊಂಡು ಒಟ್ಟಿಗೆ ಹೊರಡೋದು. ನೋಡಿ ಪೂಜೆ ಸಾಮಾನು ಕೂಡ ತೊಳೆದಿಟ್ಟಿದ್ದೀನಿ. ಇಲ್ಲಿ ನಮ್ಮ ಗೋವಿಂದ ಗೋವಿಂದನೂ ಕೂಡ ಉಜ್ಜಿ ತೊಳೆದಿಟ್ಟಿದ್ದೀನಿ. ನಾಳೆ ಇನ್ನೊಂದು ಸರಿ ಇನ್ನೊಂದು ಟ್ರಿಪ್ಪು ಮತ್ತೆ ತೊಳ್ಕೊಬೇಕು. ನಮ್ಮ ಗೋವಿಂದ ಇವರೇ ನಮ್ಮನ್ನು ಕಾಪಾಡ್ತಾ ಇರೋದು, ನಮ್ಮ ಮನೆ ದೇವರು ವೆಂಕಟೇಶ್ವರ. ರೀಲ್ಸ್ಗೆ ಮುದ್ದೆ ಮಾಡಿಟ್ಟಿದ್ದೆ, ಈಗ ಅದನ್ನು ಊಟ ಮಾಡೋದಕ್ಕೆ ಕಂಟಿನ್ಯೂ ಮಾಡಿ.
ಬನ್ನಿ ಬಿಸಿ ಮಾಡ, ಬಿಸಿ ತಣ್ಣಗಾಗುತ್ತೆ.
ನಿನ್ಗೆ ಅನ್ನ ಸಾಂಬಾರು ಕೊಡ್ತೀನಿ.
ನಾನು ಅನ್ನ ಸಾಂಬಾರು ತಿನ್ನೋದು, ಅದಕ್ಕೆ ಅನ್ನ ಸಾಂಬಾರು.
ಹ್ಞೂ, ನೀನು ಅನ್ನ ಸಾಂಬಾರೇ ತಿನ್ನೋದು, ಮುದ್ದೆ ತಿನ್ನಲ್ಲ. ಮುದ್ದೆ ರಾಣಿ ಅಲ್ಲ, ನಾನು ಮುದ್ದೆ ರಾಣಿ, ನೀನು ಅನ್ನದ ರಾಣಿ. ಬಾ.
ಅಮ್ಮ ನಾನು ಎಷ್ಟು ಮಾಡಿದೆ ಗೊತ್ತಾ?
ಮಸೊಪ್ಪಿನ ಸಾರು ತಡಿ ಬಾ.
ಏನು
ಈ ಕೆಲಸದಲ್ಲೂ ಸೊಪ್ಪು ಬಿಡಿಸ್ಕೊಂಡು ಅಡುಗೆ ಮಾಡಿದ್ದೀನಿ ಅಂದರೆ ಗ್ರೇಟ್ ಅಲ್ವಾ ಅಪ್ಪಿ?
ನಾನೇ ಅಡುಗೆ ಮಾಡಿರೋದು.
ಆಯಿತು ಕಣಮ್ಮ, ಆಯಿತು. ಯಾರೋ ಒಟ್ಟಿನಲ್ಲಿ ಊಟ ಸದ್ಯ ಮಧ್ಯಾಹ್ನಕ್ಕೆ ಊಟಕ್ಕಾಯ್ತಲ್ಲ.
ಏ ಸುಳ್ಳು.
ರಾತ್ರಿಗೆ ಇದಕ್ಕೆ ಸಾಂಬಾರ್ಗೆ ಅನ್ನ ಮಾಡ್ಕೊಂಡ್ ಬರ್ತಾರೆ. ಆದರೆ ರಾತ್ರಿ ಊಟಕ್ಕೆ ನಾನು ನನ್ನ ಮಗ ಇಬ್ಬರು ಇರಲ್ಲ, ಮದುವೆಗೆ ಹೋಗ್ತಾ ಇದ್ವಿ. ನಿಮ್ಮ ಮೂರೇ ಜನಕ್ಕೆ, ನಿಮ್ಮ ಅಕ್ಕ ತಂಗಿ ಅಪ್ಪಂಗೆ ಮಾತ್ರ ಮೂರು ಜನಕ್ಕೆ.
ಹ್ಞೂ
ನಾನು ಒಬ್ಳಿಗೆ ಮುದ್ದೆ ಮಾಡ್ಕೊಂಡಿದ್ದೆ ಆಯಿತಾ. ಇದರಲ್ಲೇ ಬಿಡು, ಇದೇನು ತೋರ್ಸೋದೇನು ಬೇಡ. ಇದು ಪುಟಾಣಿ ಬಾಂಡ್ಲಿ, ಇದು ರೀಲ್ಸ್ ಮಾಡೋದಕ್ಕೆ ಇದು ಮುದ್ದೆ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಒಂಚೂರು ಹಂಗೆ ಬಿಟ್ಬಿಟ್ಟಿದ್ದೀನಿ.
ಮಾವಿನಕಾಯಿ ಹಾಕೋದ್ರಲ್ಲಿ
ಇದು ಮಾವಿನಕಾಯ್ದಲ್ಲ ಅಪ್ಪಿ, ಎಲ್ಲ ಮಿಕ್ಸ್ ಆಯ್ತದು.
ಆಯಿತು, ಬರೀ ಗೊಜ್ಜು ಹಾಕು.
ಅದಕ್ಕೆ ಮಿಕ್ಸ್ಡ್ ಇದು ಹುಡ್ಕೋಕ್ಕಾಗಲ್ಲ ನೋಡು, ಗೊಜ್ಜೆ ಜಾಸ್ತಿ ಐತೆ.
ಹ್ಞೂ ಬಾ, ಆಯಿತು ಈಗ
ತಡಿ, ಏನೋ ಸಿಗ್ತೈತೆ ಅನಿಸ್ತು. ಹ್ಞೂ ಇಲ್ಲ ಬಿಡಪ್ಪಿ, ಬಿಸಿ ಐತೆ, ನಾನು ಇಟ್ಕೊಂಬರ್ತೀನಿ ಬಿಡವ.
ಬಾ. ಏನಿಲ್ಲ ಬಿಡು.
ಬಿಡ ಬಿಡ, ಕೈ ಇದಾಗುತ್ತೆ ನೋಡ್ದಾ. ನನಗೆ ಮುದ್ದೆ ಅವಳಿಗನ್ನ.
ಇಲ್ಲ, ಎರಡು ನಿಮ್ಮದೇ.
ಆಯಿತು, ಎರಡೆರಡು ತಟ್ಟೆ ತಿನ್ಲ, ಹೋಯ್ತು ಹೋಯ್ತು ಆಯ್ತು ನಡೀರಿ. ಸರಿ ಆಯಿತು, ಊಟ ಮಾಡಿ ಬಿಸಿ ಬಿಸಿ ಊಟ ಮಾಡಿ ಹೊರಡ್ತೀವಿ. ಓಕೆ ಫ್ರೆಂಡ್ಸ್, ನಡೀರಿ, ಕತ್ಲೆ ಇದೆ ಇಲ್ಲಿ, ಇಲ್ಲಿ ಬರ್ತೀನಿ.
ಹ್ಞೂ ಬೆಳ್ಳಗೆ ಕಾಣಕ್ಕೆ.
ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.
Welcome.
ಈ ಕೆಲಸದಲ್ಲಿ ಏನು ಈ ಕೆಲಸದಲ್ಲೂ
ಇಷ್ಟು ಕೆಲಸ ಎಷ್ಟು ಕೆಲಸ ಮಾಡಿದ್ದೀರ.
ಈ ರೀತಿ ಸೊಪ್ಪಿನ ಸಾಂಬಾರು ಮಾಡಿ ಮುದ್ದೆ ಮಾಡಿಕೊಂಡು ಅನ್ನ ಮಾಡ್ಕೊಂಡು ಊಟ ಮಾಡ್ತಾ ಇದೀವಿ ಅಂದರೆ ಗ್ರೇಟ್ ಅಲ್ವಾ?
Yes, so great.
Okay, bye.